Agni, forever on fire.
ಇನ್ನು ಮುಡಾ ಪ್ರಕರಣವನ್ನ ಸಿಬಿಐ ತನಿಖೆಗೆ ಕೊಡಿ ಅಂತ ಪದೇ ಪದೇ ಬಿ ವೈ ವಿಜಯೇಂದ್ರ ಅವರು ಒತ್ತಾಯಿಸಿದ್ರು. ವಿಜಯೇಂದ್ರ ಮಾತಿಗೆ ಕೃಷ್ಣ ಬೈರೇಗೌಡ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಕೃಷ್ಣ ಬೈರೇಗೌಡ ಅವರಿಗೆ ಎಚ್ ಕೆ ಪಾಟೀಲ್ ಅವರು ಕೂಡ ಈ ಸಂದರ್ಭದಲ್ಲಿ ಸಾಥ್ ಕೊಟ್ರು. ಮುಡಾ ಕೇಸನ್ನು ಕೂಡ ಸಿಬಿಐ ತನಿಖೆಗೆ ಕೊಡಿ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಪದೇ ಪದೇ ಅಧಿವೇಶನದಲ್ಲಿ ಒತ್ತಾಯಿಸ್ತಾನೆ ಇದ್ರು. ಈ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡ ಅವರು ಮಾತನಾಡಿದ್ರು, ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಎಚ್ ಕೆ ಪಾಟೀಲ್ ಅವರು ಕೂಡ ಕೃಷ್ಣ ಬೈರೇಗೌಡ ಅವರಿಗೆ ಸಾಥ್ ಕೊಟ್ರು. ಇದೇ ವೇಳೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕೂಡ ಮಧ್ಯ ಪ್ರವೇಶ ಮಾಡಿದ್ರು. ಪಕ್ಷದ ಅಧ್ಯಕ್ಷರ ಮೇಲೆ priyank kharge ಆರೋಪಿಸಿದ್ದಾರೆ. ಆರೋಪ ಮಾಡೋದಿದ್ರೆ ನೋಟಿಸ್ ಕೊಟ್ಟು ಆರೋಪಿಸಬೇಕು, ಏಕಾಏಕಿಯಾಗಿ ಆರೋಪ ಮಾಡೋದು ಸರಿಯಲ್ಲ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕಿಡಿಕಾರಿದ್ರು. ಇನ್ನು ಈ ವೇಳೆ ಸದನದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಮಧ್ಯೆ ವಾಕ್ ಸಮರವೇ ನಡೀತು. ಇವರೆಲ್ಲರೂ ಕೂಡ ಎದ್ದು ಮಾತನಾಡ್ತಾ ಇದ್ರೆ ನಮಗೂ ಅರ್ಥ ಆಗಲ್ಲ, ಜನರಿಗೂ ಅರ್ಥ ಆಗಲ್ಲ, ಏನ್ ಮಾತನಾಡ್ತಿದ್ದಾರೆ ಅನ್ನೋದೇ ಗೊತ್ತಾಗಲ್ಲ.
ಗೌರವಾನ್ವಿತ ಸಚಿವರು ನನ್ನ ಮೇಲೆ ಒಂದು ಗುರುತು ಗುರುತರವಾಗಿರ್ತಕ್ಕಂಥ ಒಂದು ಆರೋಪವನ್ನ ಮಾಡಿದ್ದಾರೆ. ನೂರ ಐವತ್ತು ಕೋಟಿಗಳ ಒಂದು ಆಮಿಷವನ್ನ ಒಡ್ಡಿದ್ದೇನೆ ಅನ್ನುವ ಒಂದು ಆರೋಪವನ್ನ ನನ್ನ ಮೇಲೆ ಮಾಡಿದ್ದಾರೆ. ಅದನ್ನ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಅದನ್ನ ಪುನರುಚ್ಚಾರವನ್ನ ಮಾಡಿದ್ದಾರೆ. ಹಾಗಾಗಿ ಸ್ವತಃ ಮುಖ್ಯಮಂತ್ರಿಗಳು ಸಹ ಆರೋಪವನ್ನ ಪುನರುಚ್ಚಾರ
ಎಸ್, ಮುಡಾ ಕೇಸನ್ನ ಸಿಬಿಐ ತನಿಖೆಗೆ ವಹಿಸಿ ಅಂತ ವಿಜಯೇಂದ್ರ ಅವರು ಒತ್ತಾಯಿಸಿದ್ದಾರೆ ಅಧಿವೇಶನದಲ್ಲಿ. ಇದೇ ಸಂದರ್ಭದಲ್ಲಿ ಕೃಷ್ಣ ಬೈರೇಗೌಡ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ. ಈ ಸಿಬಿಐ ತನಿಖೆಗೆ ವಹಿಸಿ ಅಂತ ಹೇಳಿದ ತಕ್ಷಣ ಜೊತೆಗೆ ವಿಜಯೇಂದ್ರ ಅವರ ವಿರುದ್ಧ ಕೇಳಿಬಂದಿರುವಂತಹ ನೂರ ಐವತ್ತು ಕೋಟಿ ರೂಪಾಯಿಯ ಆಮಿಷದ ಆರೋಪ ಏನಿದೆ ಅದು ಕೂಡ ಸದನದಲ್ಲಿ ಸದ್ದು ಮಾಡ್ತಾ ಇದೆ. ಅಂದ್ರೆ ಬಿಜೆಪಿಗರು ಯಾವ ರೀತಿಯಾಗಿ ಆಡಳಿತಾರೂಢ ಸರ್ಕಾರದ ವಿರುದ್ಧ ಒಂದಷ್ಟು ಅಸ್ತ್ರಗಳನ್ನ ಬಳಸೋದಕ್ಕೆ ಇಲ್ಲಿ ಪ್ರಯತ್ನ ಪಡ್ತಾರೋ ಅದೇ ರೀತಿಯಾಗಿ ಬಿಜೆಪಿಗರ ಅಥವಾ ವಿಪಕ್ಷದ ಬಾಯನ್ನ ಮುಚ್ಚಿಸೋದಕ್ಕೆ ಅಂತ ಆಡಳಿತಾರೂಢ ಸರ್ಕಾರದಲ್ಲಿರುವಂತಹ ಶಾಸಕರು ಕೂಡ ಅದೇ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಕೃಷ್ಣ ಬೈರೇಗೌಡ ಮತ್ತು ಎಚ್ ಕೆ ಪಾಟೀಲ್ ಅವರು ಕೂಡ ಈ ಮುಡಾ ಕೇಸನ್ನ ಡೈವರ್ಟ್ ಮಾಡೋದಿರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಆಕ್ಷೇಪ ವ್ಯಕ್ತಪಡಿಸೋದು ಕೂಡ ಮುಂದಾದ್ರು. ಆದ್ರೆ ವಿಜಯೇಂದ್ರ ಅವರು ಪದೇ ಪದೇ ಇದೇ ವಿಚಾರವನ್ನೇ ಮಾತನಾಡ್ತಾ ಇರುವಂತದ್ದು. ಸರಿ, ನನ್ನ ವಿರುದ್ಧವಾಗಿ ನೂರ ಐವತ್ತು ಕೋಟಿ ರೂಪಾಯಿ ಆಮಿಷದ ಆರೋಪ ಬಂದಿದೆಯಲ್ಲ, ಅದ್ರ ಬಗ್ಗೆ ನೀವು ತನಿಖೆ ಕೊಡ್ಬೇಕು ಅಂತೀರಾ, ಹಾಗೆ ಮುಡಾ ಕೇಸ್ನು ತನಿಖೆ ಕೊಡಿ ಅಂತ ಒತ್ತಾಯಿಸಿದ್ರು.
ಬಗ್ಗೆ ವರದಿಯನ್ನ ಅಂದಿನ ಅಧ್ಯಕ್ಷ ಅನ್ವರ್ ಮಾನಪ್ಪಾಡಿ ಅವರು ಮಾಡಿದ್ರು.
ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ.
ರಾಜಕೀಯವಾಗಿ ಹತ್ತಿಕ್ಬೇಕು ಅಂತೇಳಿ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ.
ವಿಷಯ ಮಾಡ್ಲಿ, ಆದ್ರೆ ರಾಜಕೀಯ ಭಾಷಣಕ್ಕೆ ಬೆಳಗ್ಗೆ ಬೆಳಗ್ಗೆ ಬಿಟ್ಕೊಂಡ್ರೆ ಈ ಉತ್ತರ
ಇದು ನನ್ನ ಮೊನ್ನೆದಲ್ಲ. ಇದೇ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಿದ್ದಾಗ.
ಆಯ್ತು, ಈಗ
ಕರ್ನಾಟಕದ ಮೇಲೆ ಚರ್ಚೆ ಬೇಕಿಲ್ವಾ ಹಾಗಾದ್ರೆ?
ಸಿ I D report ನಲ್ಲಿ ಇಪ್ಪತ್ತೈದು ಎಫ್ I R ಗಳನ್ನು ರಿಜಿಸ್ಟರ್ ಮಾಡಿದ್ರು.
ಬೆಳಿಗ್ಗೆ ಬೆಳಿಗ್ಗೆ ವಿಷಯಾಂತರ ಮಾಡ್ಕೊಂಡು ಉತ್ತರ ಕರ್ನಾಟಕದ ಚರ್ಚೆಯನ್ನ ಯಾರು ಹಳ್ಳಿಗೆ ಹಳ್ಳಕ್ಕೆ ತಳ್ತಾ ಇರೋದು?
ಯಡಿಯೂರಪ್ಪರು ಯಾವತ್ತೂ ಕೂಡ ಬೆನ್ ತೋರ್ಸಿ ಓಡೋಗ್ತಕ್ಕಂಥ ಕೆಲಸ ಮಾಡಲಿಲ್ಲ. ಹಾಗಾಗಿ ಇವತ್ತು ಕೋವಿಡ್ ತನಿಖೆ ನೆಪ ಮಾಡಿಕೊಂಡು
ಈಗ ಆಯ್ತು, ಬೇಡ. ಈಗ ನಿಮ್ಮ
ಯಾವ್ದ್ಯಾವ್ದು ಮಾತಾಡ್ತಾ ಇದ್ದಾರೆ
ಒಂದ್ ನಿಮಿಷ, ಒಂದ್ ನಿಮಿಷ
ಕ್ಲಾರಿಫಿಕೇಶನ್ ಚರ್ಚೆ ಮಾಡ್ಬೇಕಲ್ಲ,
ಅಧ್ಯಕ್ಷರೇ. ಅಧ್ಯಕ್ಷರೇ,
ಒಂದೇ ನಿಮಿಷ, ಒಂದೇ
ಈ ರೀತಿ ಚರ್ಚೆ ಎಲ್ಲಿಗೆ
ನಾನು ಸ್ವಲ್ಪ
ನಿಮಿಷ ಮುಗಿಸ್ತೇನೆ,
ಹೋಗ್ತದೆ?
ರಾಜಕೀಯ ಭಾಷಣ
ಒಂದೇ ನಿಮಿಷ
ನೀವೆಲ್ಲ ಸೀನಿಯರ್ಸ್ ಮೆಂಬರ್ಸ್, ನಿಮ್ಗೆ ಗೊತ್ತಿದೆ.
ಮಾಡ್ಬೇಕು, ಬೆಳಿಗ್ ಬೆಳಿಗ್ಗೆ ನನ್ಗೂ ಅವಕಾಶ ಕೊಡಿ,
ಒಂದೇ ನಿಮಿಷ ಮುಗಿಸ್ತೇನೆ, ಒಂದೇ ನಿಮಿಷ,
ಆಯ್ತು, ನೀವು ಕ್ಲಾರಿಫಿಕೇಶನ್
ನನಗೂ ರಾಜಕೀಯ ಭಾಷಣಕ್ಕೆ
ಒಂದೇ ಒಂದೇ ನಿಮಿಷ
ಮುಗಿಸಿ.
ಬೆಳಗ್ ಬೆಳಿಗ್ಗೆ ಅವಕಾಶ ಕೊಡಿ ಅಂತ
ಮುಗಿಸ್ತೇನೆ, ಒಂದೇ ನಿಮಿಷ,
ಕ್ಲಾರಿಫಿಕೇಶನ್ ಕೋವಿಡ್ ಇದಕ್ಕೆ ಏನ್ ಸಂಬಂಧ?
ಹೇಳ್ತಾ ಇದ್ದೇನೆ.
ಒಂದೇ ನಿಮಿಷ, ಒಂದೇ ಕುತ್ಕೊಳ್ಳೋಣ, ದಯವಿಟ್ಟು ಕೂತ್ಕೊಳ್ಳಿ.
ತಾವು ರಾಜಕೀಯ ಭಾಷಣ ಮಾಡೋದಾದ್ರೆ ನನ್ಗೂ ಮಾತಾಡೋದು ಬೇಡ ಇದೆ ಸರ್.
ಒಂದೇ ನಿಮಿಷ,
ಆಯ್ತು, ಆಯ್ತು, ಮುಗಿಸಿ.
ಅಲ್ಲ, ನೀವು ವಿಷಯ ಮಾತಾಡಿ, ವಿಷಯ ಬಿಟ್ಟು ಸ್ಪಷ್ಟೀಕರಣ ಬಿಟ್ಟು ಎಲ್ಲ ಮಾತಾಡ್ತಾ ಇದ್ದೀರಾ.
ಒಂದೇ ನಿಮಿಷ ಮುಗಿಸ್ತೇನೆ. ಹಾಗಾಗಿ ಇವತ್ತು ಜವಾಬ್ದಾರಿ ಇರ್ತಕ್ಕಂಥ ಸಚಿವರು ಒಬ್ಬ ಸದಸ್ಯನ ಮೇಲೆ ಆರೋಪ ಮಾಡಿದಾಗ ಓಡೋಗ್ತಕ್ಕಂಥ ಪ್ರಶ್ನೆ ಅಲ್ಲ.
ತಮ್ಮ ಸ್ಪಷ್ಟೀಕರಣವಾದ್ರೂ ಏನು? ನಾನು ತಮ್ಗೆ ಕೇಳೋದು ನಿಮ್ಮ
ಆಯ್ತು,
ಗೌರವ ಧೈರ್ಯ ಇದ್ರೆ
ಸ್ಪಷ್ಟೀಕರಣ ಏನು? ಏನ್ ಸಂಬಂಧ?
ಆಯ್ತು, ಮಾತಾಡಿದ್ರು ಅವರು.
ಮಾನ್ಯ ಅಧ್ಯಕ್ಷರೇ,
ಇಲ್ಲ.
ಒಂದೇ ನಿಮಿಷ
ಆಯ್ತು
ಅಲ್ಲ ಸರ್, ಸ್ಟಾರ್ಟಿಂಗ್ ವಿರೋಧ ಪಕ್ಷದವ್ರು ಹೇಳ್ತಾರ.
ಅಧ್ಯಕ್ಷರೇ, ನಮ್ಮ ರಾಜ್ಯದ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವ್ರ ಮೇಲೆ ಸನ್ಮಾನ್ಯ ಸಚಿವರಾದಂತ ಪ್ರಿಯಾಂಕಾ ಅವರು ಆಪಾದನೆ ಮಾಡಿದ್ರು.
ಅಧ್ಯಕ್ಷರೇ,
ಅವ್ರು ಹೇಳಿದ್ರು, ನಾನು ಸುಮ್ಮನೆ ಆಪಾದನೆ ಮಾಡಿಲ್ಲ, ಪತ್ರಿಕೆ ನೋಡಿ ಅಂತ ಹೇಳಿದ್ದೀನಿ ಹೇಳಿದ್ರು. ಪತ್ರಿಕೆ ಆಗ್ಲಿ ಏನೇ ಆಗ್ಲಿ ಮಾಡ್ಬೇಕಾದ್ರೆ ತಮ್ಗೆ ನೋಟಿಸ್ ಕೊಡ್ಬೇಕು.
ಆಯ್ತು, ಯಾಕೆ ಮತ್ತೆ ಚರ್ಚೆ? ಆಯ್ತು, ಅವರು ವಕ್ಫ್ ವಿಚಾರ ಮತ್ತೆ ಚರ್ಚೆ ಮಾಡಿದ್ದಾರೆ.
ಸದನದಲ್ಲಿ ಸದಸ್ಯರಿದ್ದಾಗ ಮಾಡ್ಬೇಕಾಯ್ತು, ಮಾಡಿಲ್ಲ.
ನೀವೆಲ್ಲ ಕಡೆ ನೋಟಿಸ್ ಕೊಟ್ಟ ಮಾಡ್ರಿ.
ಈಗ ನಾನು ಹೇಳುವಂಥದ್ದು ಈ ಈ ವಕ್ಫ್ ಬೋರ್ಡ್ ಚರ್ಚೆ, ವಕ್ಫ್ ಬೋರ್ಡ್ ಚರ್ಚೆ
ಸುಮ್ ಕುಂದ್ರಪ್ಪ, ಎಲ್ಲದಕ್ಕೆ ಯಾಕೆ ಮಾತಾಡ್ತಿ? ಪ್ರತಿಯೊಬ್ಬ
ಆಯ್ತು,
ನಡೀತಾ ಇತ್ತು.
ಮಾತಾಡ್ಕಂತ
ವಕ್ಫ್ ಬೋರ್ಡ್ ಅಲ್ಲಿ ವಿಜಯೇಂದ್ರ ಅವ್ರಿಗೆ ಏನ್ ಸಂಬಂಧ ಇದೆ?
ಮುಗೀತಲ್ಲ, ಮತ್ತೆ ಯಾಕೆ ಮಾತಾಡ್ತೀರಿ? ಆಯ್ತು, ಈಗ ಮಾತಾಡ್ದಲ್ಲ.
ವಕ್ಫ್ ಬೋರ್ಡ್ ಅಲ್ಲಿ ವಿಜಯೇಂದ್ರ ಅವ್ರಿಗೆ ಏನ್ ಸಂಬಂಧ ಇದೆ?
ಈಗ
ಅವ್ರ ಮೇಲೆ ಅವ್ರು ಯಾಕೆ ಕೊಡ್ತಾರೆ ನೂರೈವತ್ತು ಕೋಟಿ?
ಈಲ್ಡಾಗಿಲ್ಲ, ಈಲ್ಡಾಗಿಲ್ಲ, ಅವರು ಅವಕಾಶ ಕೊಡಿ ಸಭಾಧ್ಯಕ್ಷರೇ.
ಅಲ್ಲ, ಅವ್ರ ಹೆಸರು ಇಲ್ಲ, ಏನಿಲ್ಲ ವಕ್ಫ್ ಬೋರ್ಡ್ ಅಲ್ಲಿ ಅವ್ರ ಹೆಸರೇ ಇಲ್ಲ.
ಮಾತಾಡ್ತಾರೆ. ಈಲ್ಡಾಗಿಲ್ಲ ಅವರು.
ಅವ್ರ್ಯಾಕೆ ನೂರೈವತ್ತು ಕೋಟಿ ಕೊಡ್ಬೇಕು?
ಆಯ್ತು, ಮುಗೀತಲ್ಲ, ಮತ್ತೆ ಮತ್ತೆ ನೀವು ನನ್ನ ಹತ್ರ ಯಾಕೆ, ನಾನೇ ನಿಮ್ಗೆ ಉತ್ತರ ಕೊಡ್ಲಿ ಇಲ್ಲಿ?
ಈ ತರ ಬೇಜವಾಬ್ದಾರಿ ಹೇಳಿಕೆ ಕೊಟ್ರೆ ಸಚಿವರು
ಈಗ ನಾನ್
ಮಾನ್ಯ
ಸಚಿವರಾಗಿ
ಕೇಳಿದಿಷ್ಟೇ, ಅವ್ರು ಮೊನ್ನೆ
ಅಧ್ಯಕ್ಷರೇ,
ಬೇಜವಾಬ್ದಾರಿ ಹೇಳಿಕೆ ಕೊಡಬಾರ್ದಲ್ಲ, ಆ ತರ
ಚರ್ಚೆಯಲ್ಲಿ ಮಾತಾಡ್ತಾರೆ, ಬೇಡ.
ಇಲ್ಲ ಇಲ್ಲ ಸರ್, ಈಗ
ಮಾಡಬಾರ್ದ.
ಈಗ ಅವ್ರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ಇದನ್ನು ನೀವು ಚರ್ಚೆ ಮಾಡಿಕೊಂಡ್ರೆ ಇದೇ ಚರ್ಚೆಯಲ್ಲಿ ಬೇರೆ ನೋಡಿ.
ಅವರು ಸರ್ ವಿರೋಧ ಪಕ್ಷದ ನಾಯಕ ಇಲ್ಲ, ಕ್ಲಾರಿಫಿಕೇಶನ್ ಪ್ರಶ್ನೆ ಅಲ್ಲ
ನೀವು ಚರ್ಚೆ ಚರ್ಚೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟೊತ್ತು ಕೂಡ ಚರ್ಚೆ ಮಾಡಿಕೊಂಡು ಹೋಗ್ಬೋದು.
ಸರ್. ಸನ್ಮಾನ್ಯ ಸಭಾಧ್ಯಕ್ಷರೇ, ಅದೇ ಈಗ ಈಗ ಎಸ್ I T ಸಾಕಷ್ಟು ತನಿಖೆಗಳನ್ನ ಮಾಡ್ತಾ ಇದೆ.
ನೀವು clarification ಕೊಟ್ಟು ಇದ್ದಂತ ಸಮಯ ದೂರ ಮಾಡಿ ನಾವು ಚೆನ್ನಾಗಿ ಉತ್ತರ ಕರ್ನಾಟಕದ ಆ ಒಂದು ವಿಚಾರ ಮುಂದೆ ಇಚ್ಛೆ ಇದ್ರೆ ತಾವೆಲ್ಲರೂ ಕೂಡ ಸಮಾಧಾನದ ಕೂತ್ಕೊಳ್ಳಿ.
ಆ ಎಸ್ I T ನಾಯಕರಿಗೆ ಅಧ್ಯಕ್ಷರೇ, ಪದೇ ಪದೇ ನನ್ನ ಹೆಸರನ್ನ ಉಲ್ಲೇಖಿಸಿದ್ದಾರೆ.
ಆಯ್ತು, ಪರಸ್ಪರ ಚರ್ಚೆ ಮಾಡಿದಾರಲ್ಲಿ.
ಒಂದ್ ನಿಮಿಷ ಇಲ್ಲ ಅಧ್ಯಕ್ಷರೇ.
ಗೌರವಾನ್ವಿತ ಸಚಿವರು.